Hi friends, ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ತಗೋತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಪರ್ಸನ್ನ ಕರೆಂಟ್ ಎನರ್ಜಿ ಯಾವ ಥರ ಇದೆ ಅಂತ ಹೇಳಿ. ಸೊ ನಿಮ್ಮ ಮನಸ್ಸಲ್ಲಿ ಇರುವಂತಹ ವ್ಯಕ್ತಿ, ಇದು ಜೆಂಡರ್ ಸ್ಪೆಸಿಫಿಕ್ ಆಗಿರಲ್ಲ, ಹುಡುಗನೂ ಆಗಿರ್ಬೋದು ಹುಡುಗಿನೂ ಆಗಿರ್ಬೋದು. ಸೊ ನಿಮ್ಮ ಮನಸ್ಸಲ್ಲಿ ಇರುವಂತಹ ವ್ಯಕ್ತಿ ಅವರ ಕರೆಂಟ್ ಎನರ್ಜಿ ಏನಿದೆ ಅಂತ ಅಪ್ಡೇಟ್ ನೋಡ್ತಾ ಇದ್ದೀನಿ. ಸೊ that ಇದು ಬಂದು ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಕೆಲವೊಬ್ಬರ ಜೊತೆ ಪೂರ್ತಿ ರೆಸೊನೇಟ್ ಆಗ್ಬೋದು, ಕೆಲವೊಬ್ಬರಿಗೆ ಸ್ವಲ್ಪ ಭಾಗ ಮಾತ್ರ ರೆಸೊನೇಟ್ ಆಗ್ಬೋದು. ಎಷ್ಟು ನಿಮಗೆ ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೆಗೆದುಕೊಳ್ಳಿ ಅಂತ ಹೇಳ್ತೀನಿ. ಪ್ಲೀಸ್ ಬಲವಂತವಾಗಿ ಯಾವುದನ್ನು ನಿಮಗೆ ಹೇಳಿದ್ದಾರೆ ಅಂತ ಹೇಳಿ ಫಿಟ್ ಇನ್ ಮಾಡ್ಕೋಬೇಡಿ, ಆಯಿತಾ? ನಿಮ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ಮಾತ್ರ ತೆಗೆದುಕೊಳ್ಳಿ, ಯಾಕೆಂದರೆ ಇದು ಕಲೆಕ್ಟಿವ್ ಎನರ್ಜಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಬಂದು ನನ್ನ ವೀಡಿಯೋಸ್ನ ನೋಡಿ ನನಗೆ ಎನ್ಕರೇಜ್ ಮಾಡ್ತಾಯಿದ್ದೀರೋ ಅವ್ರಿಗೆಲ್ಲರಿಗೂ thank you so much, I am grateful to you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲರಿಗೂ ಹಾರ್ಟ್ಲಿ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ ಮತ್ತು ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Then ನಿಮಗೆ ಯಾವ ಥರ ರೀಡಿಂಗ್ ಬೇಕು ಅಂತ ನೀವು ಕಮೆಂಟ್ ಮಾಡಿ ಹೇಳಿದರೆ ನಾನು ಆ ಥರ ರೀಡಿಂಗ್ ಮಾಡೋದಕ್ಕೆ ನನಗೂ ಒಂದು ಐಡಿಯಾ ಬರುತ್ತೆ. ಸೊ that please ನಿಮಗೆ ಯಾವ ಥರ ರೀಡಿಂಗ್ಸ್ ಬೇಕು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಇವಾಗ and one more thing friends, ನಿಮ್ಗೇನಾದರೂ problems ಇದ್ದರೆ ಆ್ಯಂಡ್ ಏನಾದರೂ ಕರಿಯರ್ ಇಶ್ಯೂಯಿಂದ ಹಿಡಿದು love, friendship, career, marriage, relationship ಯಾವುದೇ ಇರ್ಬೋದು, ಬಿಸ್ನೆಸ್, ಫೈನಾನ್ಸ್ ಯಾವುದೇ ಇಶ್ಯೂಸ್ ಇದ್ರೂ ನಿಮ್ಗೆ ಏನಾದರೂ ರೆಮಿಡೀಸ್ ಬೇಕಾಗಿದ್ದರೆ, ಅದಕ್ಕೋಸ್ಕರ ಏನಾದರೂ ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಆಗಬೇಕು ಅಂತ ನಿಮ್ಗೇನಾದರೂ ಇದ್ದರೆ ಅದು ಏನು ಪ್ರಾಬ್ಲಮ್ ಅಂತ ಹೇಳಿ ಪ್ಲೀಸ್ ನನಗೆ ವಾಟ್ಸಪ್ ಮಾಡಿ. ನಾನು ನಂಬರನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ನಿಮ್ಗೆ ಯಾವುದಾದ್ರೂ ರೆಮಿಡೀಸ್ ಬೇಕು, ಕ್ರಿಸ್ಟಲ್ಸು ಮತ್ತು ಏನಾದರೂ ರೆಮಿಡೀಸ್ ಯಾವುದು ಬೇಕು ಅಂದ್ರೂ ನಿಮಗೋಸ್ಕರನೇ ನಿಮ್ಮ ಒಂದು ಪ್ರಾಬ್ಲಮ್ ಏನಿರುತ್ತೋ ಅದಕ್ಕೋಸ್ಕರ ಎನರ್ಜೈಸ್ ಮಾಡಿ ಅದನ್ನು ನಾನು ನಿಮಗೆ ಕಳಿಸ್ಕೊಡ್ತೇನೆ. ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ please contact me on WhatsApp. ವಾಟ್ಸಪ್ಪಲ್ಲಿ only messages, no calls. Okay friends, ಬನ್ನಿ ಈಗ ನೋಡೋಣ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವ್ರದ್ದು ನೇಮ್ನ ನೀವು ಒಂದು 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಮತ್ತು ಅವ್ರದ್ದು ಏನು ಸ್ಮೈಲಿ ಇಮ್ಯಾಜಿನ್ ಇರುತ್ತಲ್ಲ ನಿಮ್ಮಲ್ಲಿ, ನೀವು ಸಂತೋಷವಾಗಿ ಕಳೆದಿರುವಂತಹ ಟೈಮ್ಸ್ ಏನಿರುತ್ತೋ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ಒಂದು 30 ಸೆಕೆಂಡ್ಸ್ ಮೆಡಿಟೇಟ್ ಮಾಡಿ ಅದ್ರ ಮೇಲೆ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಏನು ಬರುತ್ತೆ ರೀಡಿಂಗ್ಸ್. ನಿಮ್ಮ person current energy.
ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಏನಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ಕರೆಂಟ್ ಎನರ್ಜಿನಲ್ಲಿ ನಿಮ್ಮ person ripeness, the source and control ಅಂತ ಬಂದಿದೆ. ಅಂದರೆ ಯಾವುದೇ ಒಂದು ಫ್ರೂಟ್ ತುಂಬ ಚೆನ್ನಾಗಿ ರುಚಿಯಾಗಿರಬೇಕು ಅಂತ ಅಂದರೆ ಅದು ಅದಾಗದೇ ಹಣ್ಣಾಗಿ ಗಿಡದಿಂದ ಬಿದ್ದಾಗ ತುಂಬ ಸ್ವೀಟಾಗಿ ಎನರ್ಜೆಟಿಕ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅಂದರೆ ಮಾಗಿರುತ್ತೆ ಅಂತ ಹೇಳ್ತೀವಿ ಫ್ರೂಟ್. ಸೊ ಆಗ ಅದು ಕೆಳಗಡೆ ಬಿದ್ದರೆ ಅದಕ್ಕಿರೋ ಒಂದು ಸ್ವೀಟ್ನೆಸ್ ಏನು ಹೇಳ್ತೀವಿ ಅದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅದೇ ನಾವು ಬಲವಂತವಾಗಿ ಏನಾದರೂ ಮಾಡಿದಾಗ ಅದು ಬೇರೆ ಥರ ಒಂದು ಏನು ಹೇಳ್ತೀವಿ, ಅದರಲ್ಲಿ ಹುಳಿ ಇರುತ್ತೆ, ಹೌದಾ, ಸ್ವೀಟ್ಗಿಂತ ಜಾಸ್ತಿ. ಸೊ ಬಲವಂತವಾಗಿ ಮಾಗಿಸೋದಾಗತ್ತೆ. ಈಗ ನಿಮ್ಮ ಪರ್ಸನ್ ಕರೆಂಟ್ ಎನರ್ಜಿ ಯಾವ ಥರ ಇದೆ ಅಂದರೆ ಅದು ಮಾಗಿದೆ, ಅದಾಗದೆ ರಿಪ್ನೆಸ್ ಆಗಿ ಕೆಳಗಡೆ ಬಂದಿದೆ, ತುಂಬ ಒಳ್ಳೆಯ ಪೊಸಿಷನಲ್ಲಿದೆ. I mean ತುಂಬ ಸ್ವೀಟ್ ಸ್ವೀಟ್ ಆಗಿದೆ. ಅವರ ಎನರ್ಜಿ ಯಾವ ಥರ ಇದೆ ಅಂದರೆ ತುಂಬ ಸ್ವೀಟಾಗಿದೆ, ಖುಷಿ ಖುಷಿಯಾಗಿದೆ ಅಂತ ಹೇಳ್ಬೋದು. ಅಂದರೆ ನಿಮ್ಮ ಪರ್ಸನ್ ಯಾರಿದ್ದಾರೆ ನಿಮ್ಮ ಮನಸ್ಸಲ್ಲಿ ಅವರ ಎನರ್ಜಿ ತುಂಬ ಚೆನ್ನಾಗಿದೆ, ಅದಾಗದೆ ಮಾಗಿದೆ ಅಂತ ಹೇಳ್ಬೋದು. ಮಾಗಿ ಬಿದ್ದಿರೋ ಅಂತಹ ಫ್ರೂಟ್ಗೆ ಹೋಲಿಸ್ಬೋದು. The source and ಅವರ ಎನರ್ಜಿ ಎಷ್ಟು ಹೈ ಆಗಿದೆ ಅಂದರೆ ಇಲ್ಲಿ ಸೆಜಿಟೇರಿಯಸ್ ಲಿಯೋ ಎನರ್ಜಿ ನನಗೆ ಇಲ್ಲಿ ಸಿಗ್ತಾ ಇದೆ. ಸೊ that ಅವರು ಒಂದು ಏನು ಹೇಳ್ತೀವಿ ಸೋರ್ಸ್ದು ಬಾಲ್ ಇದ್ದಂಗೆ ಅವರು ತುಂಬಾ ಎನರ್ಜೆಟಿಕ್ ಆಗಿದ್ದಾರೆ, ತುಂಬ ಎನರ್ಜಿ ತುಂಬಿಕೊಂಡಿದ್ದಾರೆ, ಅವರಲ್ಲಿ ಫೈರಿ ಎನರ್ಜಿ ಜಾಸ್ತಿ ಇದೆ, ಆ್ಯಕ್ಟಿವ್ ಆಗಿದ್ದಾರೆ. ಅವರು ಏನು ಬೇರೆಯವ್ರ ಥರ ಯಾವುದೇ ರೀತಿಯ ಒಂದು ಲೇಸಿನೆಸ್ ಅನ್ನೋದಿಲ್ಲ ಅವ್ರಿಗೆ, ತುಂಬಾ ಎನರ್ಜೆಟಿಕ್ ಆಗಿದ್ದಾರೆ, ಎನರ್ಜಿಯಿಂದ ತುಂಬಿದ್ದಾರೆ. ಅವ್ರು ತುಂಬಾ ಫೈರಿ ನೇಚರ್ ಅವರಾಗಿರ್ತಾರೆ. ಈ ಫೈಲ್ ಯಾರು ಇದ್ದಾರಲ್ಲ, ಈಗ ಯಾರು ಬಂದು ನೋಡ್ತಾ ಇದ್ದೀರಲ್ಲ, ಅವರ ಪರ್ಸನ್ ಫೈರಿ ಎನರ್ಜಿ ಅವರಾಗಿರ್ತಾರೆ. ಆ್ಯಂಡ್ ಕಂಟ್ರೋಲ್ ಆ್ಯಂಡ್ ಅವ್ರದ್ದು ಇನ್ನೊಂದು ಯಾವ ಪೊಸಿಷನಲ್ಲಿದ್ದಾರೆ ಈಗ ಕರೆಂಟ್ ಫೀಲಿಂಗಲ್ಲಿ ಅಂತಂದರೆ ಕಂಟ್ರೋಲ್. ಅವರನ್ನು ಅವರು ತುಂಬ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ಮೀನ್ ಈಗ ಇಲ್ಲಿ ಫೀಲಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಏನು ಹೇಳಿದೆ ಬೆಳೆದಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಅವ್ರಿಗೆ, ಅಷ್ಟು ಎನರ್ಜೆಟಿಕ್ ಆಗಿ ಅವರು ಔಟ್ಸ್ಟ್ಯಾಂಡಿಂಗ್ ಆಗಿದ್ದಾರೆ. ಮತ್ತು ಅವರನ್ನು ಅವರು ಕಂಟ್ರೋಲ್ ಕೂಡ ಮಾಡ್ಕೋತಿದ್ದಾರೆ. ಅಂದರೆ ಬೇಕಾದರೆ ಅವರು ನಿಮ್ಮ ಹತ್ರ ಹೇಳೋದನ್ನು ಇರ್ಬೋದು, ಹೇಳ್ದೇ ಇರ್ಬೋದು, ಬಟ್ ಅವ್ರನ್ನ ಅವರು ಸಮ್ಹೌ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ದಾರೆ.
ಅವ್ರದ್ದು ಕಂಟ್ರೋಲಿಂಗ್ ಫೀಲಿಂಗಲ್ಲಿದ್ದಾರೆ ಅವರು. ಮೇ ಬಿ ಅವರು ನಿಮ್ಮನ್ನು ಕೂಡ ಕಂಟ್ರೋಲ್ ಮಾಡುವಂತಹ ಒಂದು ಮೈಂಡ್ಸೆಟ್ಟಲ್ಲಿರ್ಬೋದು, ಅಥವಾ ಅವರನ್ನು ಅವರೇ ಅವ್ರ ಫೀಲಿಂಗ್ಸಲ್ಲಿ ಅವರು ಕಂಟ್ರೋಲ್ ಮಾಡ್ಕೋತಾ ಇರ್ಬೋದು. ನಿಮಗೆ ಯಾವುದು ರೆಸೊನೇಟ್ ಆಗುತ್ತೋ ಅದನ್ನು ನೀವು ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವರನ್ನು ಇವರು ಕಂಟ್ರೋಲ್ ಮಾಡ್ಕೋತಾ ಇರ್ಬೋದು, ನಿಮ್ಮ ಹತ್ರ ಫೀಲಿಂಗ್ಸ್ ಹೇಳ್ಕೊಳ್ಳೋಕ್ಕಾಗದೇ ಇರೋ ಥರ ಕಂಟ್ರೋಲ್ ಮಾಡ್ಕೋತಾ ಇರ್ಬೋದು. ಅಥವಾ ಅವರು ನೇಚರ್ ಹೇಗಿರಬಹುದು ಅಂತ ಅಂದರೆ, ಬಹುಶಃ ಅವರು ಪೊಸೆಸಿವ್ ಆಗಿರುವಂತಹ ವ್ಯಕ್ತಿ ಆಗಿರ್ತಾರೆ. ತುಂಬ ಪೊಸೆಸಿವ್, ಕಂಟ್ರೋಲು, ಅದು ಮಾಡಬೇಡ, ಇದು ಮಾಡಬೇಡ, ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ, ನೀನು ಹೀಗಿರಬೇಕು, ಹಾಗಿರಬೇಕು ಅನ್ನೋ ಒಂದು ಫೀಲಿಂಗ್ ಇರುವಂತಹ ವ್ಯಕ್ತಿಯ ಕೂಡ ಆಗಿರಬಹುದು. ಸೊ ಅವರು ಕಂಟ್ರೋಲಿಂಗ್ ನೇಚರಲ್ಲಿ ಇದ್ದಾರೆ. ಅವರನ್ನು ಅವರು ಕಂಟ್ರೋಲ್ ಮಾಡ್ಕೋತಾ ಇರ್ಬೋದು, ಇಲ್ಲ ನಿಮ್ಮನ್ನು ಅವರು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡುವಂಥ ವ್ಯಕ್ತಿ ಆಗಿರ್ಬೋದು. ಸೊ ಇದು ನಿಮಗೆ ಯಾವುದು ಮ್ಯಾಚ್ ಆಗುತ್ತೆ ಅಂತ ನೋಡಿ ನೀವು ಅದನ್ನು ತೆಗೆದುಕೊಳ್ಳಿ ಅಂತ ಹೇಳ್ತೇನೆ. ನೋಡೋಣ ರೈಡರ್ ವೇಟಲ್ಲಿ ಯಾವ ಥರ ಫೀಲಿಂಗ್ಸ್ ಬರುತ್ತೆ. Yeah friends, bottom of the deck, King of Swords. So friends, ಇಲ್ಲಿ ರಿಪ್ನೆಸ್ಗೆ ಪೇಜ್ ಆಫ್ ವಾಂಡ್ಸ್ ಬರ್ತಾ ಇದೆ. ಅಂದರೆ ಅವರು ಗುಡ್ ಪರ್ಸನ್ನು, ಶಿಫ್ಟಿಂಗ್ ನ್ಯೂಸಲ್ಲಿ ಯಾವುದೋ ಒಂದು ಶಿಫ್ಟ್ ಬರ್ಬೋದು, ಕರಿಯರ್ ವೈಸ್ ಏನೋ ಒಂದು ಸ್ಟಾರ್ಟ್ ಮಾಡ್ತಾ ಇರ್ಬೋದು, ಫ್ರೆಶ್ ಆಗಿ ಏನೋ ಒಂದು ಚರ್ಫುಲ್ಲಾಗಿ ಏನೋ ಒಂದು ಎನರ್ಜೆಟಿಕ್ಕಾಗಿ ಅವ್ರ ಫೀಲಿಂಗ್ ಬರ್ತಾಯಿದೆ. ಆ್ಯಂಡ್ ವಿತಿನ್ 11 ಡೇಸಲ್ಲಿ ಅಥವಾ 11 ವೀಕ್ಸ್ ಅಥವಾ 11 ಮಂತ್ಸಲ್ಲಿ ಅವರು ಸಮಥಿಂಗ್ ಏನೋ ನಿಮ್ಮ ಹತ್ರ ಹೇಳ್ತಾರೆ. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಅವರು ಪ್ರೀತಿ ವಿಷಯದಲ್ಲಿ ಏನಾದರೂ ಹೇಳ್ಕೊಂಡಿಲ್ಲ ಅಂತ ಅಂದರೆ ಅವರು ಖಂಡಿತ ಬಂದು ನಿಮ್ಮ ಒಂದು ಈ ಟೈಮ್ ಪೀರಿಯಡ್ ಏನಿದೆ ವಿತಿನ್ 11 ಡೇಸ್, 11 ವೀಕ್ಸ್ ಅಥವಾ 11 ಮಂತ್ಸ್ ಇದರಲ್ಲಿ ಅವರು ಬಂದು ಹೇಳ್ಬೋದು. ಇಲ್ಲಿ ಬರ್ತಾ ಇರುವಂಥ ಎನರ್ಜಿ ಬಂದು ಏರಿಸ್, ಲಿಯೋ, ಸಜಿಟೇರಿಯಸ್, ಫೈರ್ ಈ ಥರ ಎನರ್ಜೀಸ್ ಇಲ್ಲಿ ಸಿಗ್ತಾ ಇದೆ. ಸೊ then fresh ಆಗಿ ಏನೋ ಒಂದು ಚೇರ್ಫುಲ್ಲಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಪ್ಲೇಫುಲ್ಲಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ, ಆ್ಯಕ್ಟಿವ್ ಎನರ್ಜಿ ಅವರು. ಈಗ ಅವ್ರ ಮೈಂಡಲ್ಲಿ ಏನೋ ಒಂದು ಬಂದಿದೆ, ಅದನ್ನು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅವ್ರ ಮುಂದೆ ತುಂಬ ಬ್ರೈಟಾಗಿರುವಂತಹ ಐಡಿಯಾಸ್ ಇದೆ, ಅವ್ರ ಮನಸ್ಸಲ್ಲಿ ಏನೇನೋ ಇದೆ, ಅದನ್ನೆಲ್ಲ ಮಾಡಬೇಕು ಅಂತ ಅನ್ಕೋತಿದ್ದಾರೆ, ಅವರು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ತುಂಬಾ ಪ್ಲೇಫುಲ್ಲಾಗಿರುವಂತಹ ವ್ಯಕ್ತಿಯಾಗಿರ್ತಾರೆ. ಅಕಸ್ಮಾತ್ ನೀವೇನಾದರೂ ಈಗ ಇಲ್ಲಿ ಯಾರಾದರೂ ನೋಡ್ತಾ ಇರೋರು, ನನ್ನ ಪರ್ಸನ್ ಇನ್ನೂ ನನ್ನ ಹತ್ರ ಏನೂ ಹೇಳಿಲ್ಲ, ಅವ್ರು ನನ್ನ ಹತ್ರ ಏನಾದರೂ ಹೇಳ್ತಾರಾ, ಬಂದು ನನ್ನ ಹತ್ರ ಅದನ್ನು ಕನ್ವೆ ಮಾಡ್ತಾರಾ ಅಂತ ನೀವೇನಾದರೂ ಕೇಳೋದಾಗಿದ್ದರೆ, ಅಫ್ಕೋರ್ಸ್ ರಿಪ್ನೆಸ್ ಇದೆ ಅಂದರೆ ಅವರು ಅದರಲ್ಲಿ ಮಾಗಿದ್ದಾರೆ. ಈಗ ಹೇಳಬೇಕು ಅನ್ನೋ ಒಂದು ಏನು ಹೇಳ್ತೀವಿ, ಬ್ಯಾಲೆನ್ಸಿಂಗಿಗೆ ಅವ್ರು ಬಂದಿದ್ದಾರೆ. ಅವ್ರ ಮನಸ್ಸಲ್ಲಿ ಅದ್ರ ಬಗ್ಗೆ ಭಾವನೆಗಳು ಹುಟ್ಟಿ ಬೆಳೆದು ಹಣ್ಣಾಗಿ ಮಾಗಿದೆ ಅಂತ ಏನು ಹೇಳ್ತೀವಲ್ಲ, ಆ ಥರ ಆಗಿದೆ. ಆ್ಯಂಡು ಅವರು ಖಂಡಿತ ಹೇಳ್ತಾರೆ, ಅದಕ್ಕೋಸ್ಕರ ಅವ್ರದ್ದು ತಲೆಯಲ್ಲಿ ಪ್ಲ್ಯಾನ್ ಓಡ್ತಾ ಇದೆ, ಆಯಿತಾ? ಹೇಳಬೇಕು ಅಂಥೇಳಿ ಅವ್ರ ಮನಸ್ಸಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆವಾಗಲೇ ಹೇಳಿದೆ, ಸೋರ್ಸ್ ಆಫ್ ಎನರ್ಜಿ ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಫೈರಿ ನೇಚರು ತುಂಬ ಅಂದರೆ ತುಂಬ ಸೋರ್ಸ್ಫುಲ್ಲಾಗಿದ್ದಾರೆ. ಅವ್ರ ನೇಚರೇ ಬಂದು ಫೈರ್, ಹಾಗೆ ಬೆಂಕಿ ಆ ಥರ ಇರೋದ್ರಿಂದ ನೆಕ್ಸ್ಟ್ ಬಂದಿರುವಂಥದ್ದು ಸ್ಟ್ರೆಂತ್ ಕಾರ್ಡ್. ಅಂದರೆ ಅವರು ಏನು ಹೇಳ್ತೀವಿ, ಎಕ್ಸ್ಟ್ರಾ ಎಫರ್ಟ್ ಬೇಕು. ನೀವು ಅವರನ್ನು ಒಂದು ಏನು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನಿಮಗೆ ತುಂಬಾ ಎಫರ್ಟ್ ಬೇಕು. ತುಂಬ ಏನು ನೀವು ಅವರೇನಾದರೂ ಆ ಥರ ಏನು ಫೈರ್ ಆಗಿದ್ದರೆ ನೀವು ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಕೂಡ ನಿಮಗಿರಬೇಕು. ನೀವು ಒಂದು ಸ್ವಲ್ಪ ಪೇಷನ್ಸಿಂದ ವರ್ಕ್ ಮಾಡಬೇಕು ಅವ್ರ ಮೇಲೆ. ಆ ವ್ಯಕ್ತಿ ಹೇಗಿದ್ದಾರೆ ಅಂದರೆ ತುಂಬ ಪೇಷನ್ಸ್ ಬೇಕು ಅವರನ್ನು ಹ್ಯಾಂಡಲ್ ಮಾಡೋಕ್ಕೆ, ನಿಮಗೆ ಸ್ಟ್ರೆಂತ್ ಬೇಕು. ಮತ್ತು ಅದಕ್ಕೆ ಈಗ ಯೂಶ್ವಲಾಗಿ ಫೈರ್ ಅಂದರೆ ಲಿಯೋ ಇಲ್ಲಿ ಬರ್ತಾ ಇರುವಂಥದ್ದು ಏನು ನಾವು ಹೇಳ್ತೀವಿ, ಲಿಯೋ ಎನರ್ಜಿ ಇದೆ, ಮತ್ತು ಸಜಿಟೇರಿಯಸ್, ಏರಿಸ್ ಈ ಥರ ಎಲ್ಲ ಇದೆ ಅಂತ ಹೇಳಿದಾಗ, ಫೈರಿ ನೇಚರ್ ಅಂದಾಗ ನಾವು ಅದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ನಮಗೊಂದು ಕಾನ್ಫಿಡೆನ್ಸ್ ಇರಬೇಕು, ಬ್ರೇವ್ರಿ ಆಗಿರಬೇಕು. ಈಗ ಒಂದು ಸಿಂಹ ಅಥವಾ ಹುಲಿನ ನಾವು ಕಂಟ್ರೋಲ್ ಮಾಡ್ತೀವಿ ಅಂದರೆ ನಮ್ಗೆ ತುಂಬಾ ಒಂದು ಏನು ಹೇಳ್ತೀವಿ, ಕರೇಜ್ ಬೇಕು ನಮಗೆ ಅಲ್ವಾ? ಆ ಥರ ಕರೇಜ್ಫುಲ್ಲಾಗಿ ನೀವು ಇರಬೇಕು. ಅವ್ರ ನೇಚರ್ ಆ ಥರದ್ದು. ಏಕೆಂದರೆ ನೀವು ನೋಡ್ತಾ ಇದ್ದೀರಲ್ಲ, ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿ ಬಂದು ಆ ಥರ ನೇಚರ್ ಅವರು ತುಂಬ ಸ್ಟ್ರಾಂಗು. ನಿಮಗೆ ಆ ಸ್ಟ್ರೆಂತ್ ಬೇಕು, ಅವರನ್ನು ಬ್ಯಾಲೆನ್ಸ್ ಮಾಡೋವಂಥ ಸ್ಟ್ರೆಂತು, ಅವರನ್ನು ನೀವು ಮೇಂಟೈನ್ ಮಾಡೋ ಸ್ಟ್ರೆಂತು ನಿಮಗೆ ಖಂಡಿತ ಬೇಕು, ಆಯಿತಾ? ಅವರನ್ನು ಕಂಟ್ರೋಲ್ ಮಾಡಬೇಕು, ಟೇಮ್ ಮಾಡಬೇಕು. ಅವರನ್ನು ನೀವು ಏನು ಹೇಳ್ತೀವಿ ಟೇಮಿಂಗ್ ಮಾಡಬೇಕು. ಟೇಮಿಂಗ್ ಅಂದರೆ ನಾವು ಅವ್ರನ್ನ ಕಂಟ್ರೋಲ್ ಮಾಡಿ ನಮ್ಮ ಒಂದು ಇದಕ್ಕೆ ತಗೋಬೇಕು ಅಂದರೆ ನಮಗೆ ತುಂಬ ಪೇಷನ್ಸ್ ಬೇಕು, ಆಯಿತಾ? ಸೊ that ಆ ಸ್ಟ್ರೆಂತು ನಿಮಗೆ ಬೇಕು. ಈ ಸೋರ್ಸ್ನ ಕಂಟ್ರೋಲ್ ಮಾಡಬೇಕು ಅಂದರೆ, ಈ ಸೋರ್ಸಲ್ಲಿ ನಿಮಗೆ ಕಂಟ್ರೋಲಿಂಗ್ ನೀವು ತಗೋಬೇಕು ಅಂದರೆ ನಿಮಗೆ ಪೇಷನ್ಸ್ ಇರಬೇಕು, ತುಂಬಾ ಸ್ಟ್ರೆಂತ್ಫುಲ್ಲಾಗಿ ನೀವು ಕೂಡ ಇರಬೇಕು, ಆಯಿತಾ? Then ಇನ್ನೊಂದು ನೆಕ್ಸ್ಟ್ ಬಂದು ಕಂಟ್ರೋಲ್. ಅವರು ಕಂಟ್ರೋಲ್ ಯಾವುದ್ರಲ್ಲಿ ಮಾಡ್ಬೋದು, ಅಕಸ್ಮಾತ್ ಅವರನ್ನು ಅವರು ಯಾವುದ್ರಲ್ಲಿ ಕಂಟ್ರೋಲ್ ಮಾಡ್ಕೋಬೋದು ಅಂತ ಅಂದರೆ ಮೇ ಬಿ ಅವರು ಫೈನಾನ್ಸ್ ವೈಸ್ ಕಂಟ್ರೋಲ್ ಮಾಡೋದಕ್ಕೆ ಇದು ಮಾಡ್ತಾರೆ ಅಂತ ಅನ್ಕೋತೀನಿ. I mean ಏನು ಫೈನಾನ್ಸಲ್ಲಿ ತುಂಬ ಖರ್ಚು ಮಾಡೋದೇ ಇರ್ಬೋದು, ಅಥವಾ ನಿಮಗೆ ಖರ್ಚು ಮಾಡಬೇಡಿ ಅಂತ ಜಾಸ್ತಿ ಖರ್ಚು ಮಾಡೋದನ್ನು ಇಷ್ಟಪಡದೇ ಇರುವಂಥ ವ್ಯಕ್ತಿ ಆಗಿರ್ಬೋದು. ಇಂಡಿಪೆಂಡೆನ್ಸು, ಸಕ್ಸಸ್, ಫೈನಾನ್ಷಿಯಲಿ ಸ್ಟೆಬಲ್ ಆಗಿರುವಂತಹ ವ್ಯಕ್ತಿಯಾಗಿದ್ದಾರೆ ಅವರು. ಫ್ರೀಡಮ್ ಇದೆ, ವಿಸ್ಡಮು ಇದೆ, ಸೆಲ್ಫ್ ಡಿಸಿಪ್ಲಿನ್ ಆಗಿ ಕೂಡ ನೀವು ಇರಬೇಕು, ಅವ್ರ ಜೊತೆ ಇರಬೇಕು ಅಂತ ಅಂದರೆ. ಯಾಕೆಂದರೆ ಇಂಡಿಪೆಂಡೆನ್ಸ್ ಆಗಿರುವಂಥ ವ್ಯಕ್ತಿ ಅವರು ಸಕ್ಸಸ್ಫುಲ್ ಆಗಿದ್ದಾರೆ ಫೈನಾನ್ಸಿಯಲಿ, ಅವರು ಇಂಡಿಪೆಂಡೆಂಟ್. ನೀವು ಯಾರನ್ನು ನೋಡ್ತಾ ಇದ್ದೀರಲ್ಲ ಆ ವ್ಯಕ್ತಿ ಬಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾರೆ, ಅವ್ರು ಯಾರ ಮೇಲೂ ಡಿಪೆಂಡೆಂಟ್ ಆಗಿಲ್ಲ. ಸೊ ಇದು ತುಂಬ ಸ್ಟೇಬಲ್ ರಿಲೇಷನ್ಶಿಪ್ ಆಗ್ಬೋದು. ಅವ್ರೇನಾದರೂ ಅಥವಾ ಇಲ್ಲಿ ಟ್ಯಾರಸ್, ವರ್ಗೋ, ಕ್ಯಾಪ್ರಿಕಾರ್ನ್ ಯಾವುದಾದ್ರೂ ಆಗಿರ್ಬೋದು. ಇಲ್ಲಿ ನೀವು ನೋಡ್ತಾ ಇರುವಂತಹ ಒಂದು ರಾಶಿಗಳೇನು ಬಂತು ಇದಿಷ್ಟು ಆಗಿರ್ಬೋದು. ಸೊ that ಅವರು ಫೈನಾನ್ಷಿಯಲಿ ಫಿಟ್ ಆಗಿದ್ದಾರೆ, ನೋ ಡೌಟ್. ತುಂಬ ಅಂದರೆ ತುಂಬಾ ಚೆನ್ನಾಗಿ ಫಿಟ್ ಆಗಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಿಂದ ಏನು ಪ್ರಾಬ್ಲಮ್ ಅನ್ನೋವಂಥದ್ದು ಸದ್ಯಕ್ಕೆ ಅವ್ರಿಗೆ ಇಲ್ಲ. ಆ್ಯಂಡ್ ಕಂಟ್ರೋಲಿಂಗಾಗೂ ಇರ್ತಾರೆ ಅವರು, ನಿಜ ಅವ್ರು ತುಂಬ ಕಂಟ್ರೋಲಿಂಗ್ ಆಗಿ ಕೂಡ ಇರ್ತಾರೆ. ಸೊ ಬನ್ನಿ ನೋಡೋಣ ಏಂಜಲ್ಸ್ ಇದಕ್ಕೋಸ್ಕರ ಯಾವ ಥರ ಮೆಸೇಜಸ್ನ ನಿಮಗೆ ಕೊಡ್ತಾರೆ ಅಂತ. ಏಂಜಲ್ಸ್ ಯಾವ ಥರ ಗೈಡೆನ್ಸ್ ಕೊಡ್ತಾರೆ ನೋಡೋಣ. ನಿಮ್ಮ ಪರ್ಸನ್ಗೋಸ್ಕರ ಏಂಜಲ್ಸ್ ಯಾವ ಥರ ಗೈಡೆನ್ಸ್, ಕರೆಂಟ್ ಫೀಲಿಂಗಿಗೆ ಯಾವ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತ. ಏಂಜಲ್ಸ್ ಹೇಳ್ತಾ ಇರೋದೇನೆಂದರೆ unlikely, you are ready and communicate clearly ಅಂತ ಹೇಳ್ತಾ ಇದ್ದಾರೆ. ಅನ್ಲೈಕ್ಲಿ ಅಂದರೆ ಮೇ ಬಿ ನೀವೇನನ್ನ ಕೇಳ್ತಾ ಇದ್ದೀರೋ, ನೀವೇನನ್ನ ನಿರೀಕ್ಷೆ ಮಾಡ್ತಾ ಇದ್ದೀರೋ, ಫಾರ್ ಎಕ್ಸಾಂಪಲ್ ನೀವು ನನ್ನ ಪರ್ಸನ್ ಈ ಥರ ನನ್ನನ್ನು ನೋಡ್ಕೋಬೇಕು, ಹಾಗಿರಬೇಕು, ಹೀಗಿರಬೇಕು ಅಂತ ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಲ್ಲ, ಆ ಥರ ಪರ್ಸನ್ ಆಗಿರೋದಕ್ಕೆ ಇವರು ಸಾಧ್ಯ ಇಲ್ಲ. I mean ನಿಮ್ಮ ಇಮ್ಯಾಜಿನರಿ ಫಿಗರಲ್ಲಿ ಇರೋವಂತಹ ಪರ್ಸನ್ ಆಗಿರಲ್ಲ ಇವರು. ಈಗ ನೀವು ಮನಸ್ಸಲ್ಲಿ ಏನೋ ಅಂದ್ಕೊಂಡಿದ್ದೀರ, ಓ ಈ ಪರ್ಸನ್ ಈ ಥರನೇ ಇರ್ತಾರೆ, ನನಗೆ ಈ ಥರ ಮ್ಯಾಚ್ ಆಗ್ತಾರೆ, ಹೀಗಿರ್ತಾರೆ ಅಂತ. ಬಟ್ ಇಂಟರ್ನಲ್ಲಿ ಹೇಳಬೇಕು ಅಂದರೆ, ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂತ ಅಂದರೆ, ಇವರು ಆ ಥರ ಪರ್ಸನ್ನ ಅಪೋಸಿಟ್ ಆಗಿರ್ತಾರೆ.
ನೀವು ಏನು ಇಮ್ಯಾಜಿನ್ ಮಾಡ್ಕೊಂಡಿರ್ತೀರಲ್ಲ ಅದಕ್ಕಿಂತ ಬೇರೆ ವರ್ಷನ್ ಆಗಿ ಅವರು ಇರ್ತಾರೆ ಅಂತ ನಿಮಗೆ ಏಂಜಲ್ಸ್ ಮೆಸೇಜ್ ಹೇಳ್ತಾ ಇದ್ದಾರೆ. So that if you are ready, ನೀವು you are ready, ನೀವು ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇದ್ದೀರಾ ಅಂತ ಅಂದರೆ ಓಕೆ, ಇವರೇನು ನಿಮ್ಮ ಇಮ್ಯಾಜಿನೇಷನ್ಗಿಂತ ಡಿಫ್ರೆಂಟ್ ಆದ ವರ್ಷನ್ ಆಗಿದ್ರೂ ಪರವಾಗಿಲ್ಲ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀನಿ ಅಂತ ನೀವೇನಾದರೂ ಹೇಳೋದಾದರೆ you are ready. ನೀವು ರೆಡಿ ಇದ್ದದ್ದೇ ಆದರೆ, ನೀವು ಈ ಬ್ಲೆಸ್ಸಿಂಗ್ಸ್ನ ತೊಗೊಳೋದಕ್ಕೆ ನೀವು ರೆಡಿಯಾಗಿ ಇದ್ದದ್ದೇ ಆದರೆ ಅವ್ರ ಜೊತೆ ನೀವು ಕಮ್ಯುನಿಕೇಟ್ ಮಾಡಿ ಕ್ಲಿಯರಾಗಿ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಅವ್ರ ಹತ್ರ ನೀವು ಏನಿದೆ ನಿಮ್ಮ ಮನಸ್ಸಿನ ಫೀಲಿಂಗ್ಸ್ ಎಲ್ಲ ಏನಿದೆ ಅಲ್ಲ ಅದನ್ನು ಕಮ್ಯುನಿಕೇಟ್ ಮಾಡಿ ಕ್ಲಿಯರಾಗಿ ಅಂತ ಹೇಳಿ ಏಂಜಲ್ಸ್ ನಿಮಗೆ ಮೆಸೇಜ್ನ ಕೊಡ್ತಾ ಇದ್ದಾರೆ. ನೋಡಿ, ಇದು ಏಂಜಲ್ ಮೆಸೇಜ್. ಸೊ ಫ್ರೆಂಡ್ಸ್, ನಾನೇನು ಹೇಳ್ತೀನಿ ಅಂತ ಅಂದರೆ, ನಿಮಗೆ ಇದು ಇಷ್ಟ ಆಗಿದ್ದರೆ, I mean ಈ ಪರ್ಸನ್ ಏನಿದಾರಲ್ಲ ಇವರು ನಿಮಗೆ ಓಕೆ, ನಾನು ಈ ಥರ ಪರ್ಸನ್ ಆಗಿದ್ರು ಪರವಾಗಿಲ್ಲ, ನಾನು ಇವರನ್ನು ತುಂಬ ಇಷ್ಟಪಟ್ಟಿದ್ದೀನಿ, ನಾನು ಇವ್ರ ಜೊತೆನೇ ಇರಬೇಕು, ನನಗಿವರು ಅಕ್ಸೆಪ್ಟೆಡ್ ಅಂತ ನೀವು ಹೇಳೋದೇ ಆದರೆ, ನೀವು ರೆಡಿಯಾಗಿದ್ದೀರಾ ಅನ್ನೋದಾದರೆ, ಸೊ ಏಂಜಲ್ಸ್ ಬ್ಲೆಸ್ಸಿಂಗ್ ಏನಿದೆ ಅಂತ ಅಂದರೆ ಕಮ್ಯುನಿಕೇಟ್ ಮಾಡಿ ಕ್ಲಿಯರಾಗಿ ಅಂತ ಹೇಳಿ ಏಂಜಲ್ಸ್ ನಿಮಗೆ ಕಮ್ಯುನಿಕೇಟ್ ಮಾಡಿ ಕ್ಲಿಯರಾಗಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ that friends, ನೋಡಿ, ಯೋಚನೆ ಮಾಡಿ, ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್ ಇಷ್ಟಿದೆ ಅಂದರೆ ಅವ್ರದ್ದು ಏನೆಲ್ಲ ಕ್ವಾಲಿಟೀಸ್ ಇದೆ ಅಂತ ನಾನು ಇವಾಗ ಹೇಳಿದ್ದೀನಲ್ಲ. ಸೊ ನಿಮಗೆ ಸ್ಟ್ರೆಂತ್ ಇರಬೇಕು. ಅವರು ಬಹುಶಃ ನೀವು ಅಂದ್ಕೊಂಡಿರೋದಕ್ಕಿಂತ ಬೇರೆ ಥರ ವರ್ಷನ್ ಆಗಿರ್ತಾರೆ. ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಾದರೆ ರೆಡಿಯಾಗಿ be happy, all the best. Thank you friends. ನಿಮಗೆ ರೀಡಿಂಗ್ಸ್ ಇಷ್ಟ ಆಗಿದ್ದರೆ, ಇದು ಯಾವುದಾದ್ರೂ ನಿಮಗೆ ರೆಸೊನೇಟ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಕೊಡಿ ಅಂತ ಹೇಳ್ತೀನಿ. ಆ್ಯಂಡ್ then ನೀವು ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ that ನಿಮಗೇನಾದರೂ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ. ಪರ್ಸ್ನಲ್ ರೀಡಿಂಗ್ಸ್ ನಿಮಗೇನಾದರೂ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ. So only for messages, no calls. Calls ನಾವು ತೆಗೆಯಲ್ಲ. ಸೊ that ಮೆಸೇಜಸ್ಸಲ್ಲಿ ಮಾತ್ರ ಉತ್ತರ ಇರುತ್ತೆ. ಸೊ that ನಿಮಗೇನಾದರೂ ರೀಡಿಂಗ್ ಬೇಕು ಅಂತ ಅಂದರೆ ಪರ್ಸ್ನಲ್ಲಾಗಿ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಿರೋವಂತಹ ರೀಡಿಂಗ್ ಆಗಿರ್ಬೋದು, ಫೈನಾನ್ಸ್, ಕರಿಯರ್, ಲವ್, ರಿಲೇಷನ್ಶಿಪ್, ಯಾವುದೇ ವಿಷಯಕ್ಕೂ ನಿಮಗೆ ರೀಡಿಂಗ್ಸ್ ಬೇಕಾಗಿದ್ರೂ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. And thank you, thank you, bye.